ಕರ್ನಾಟಕ ರಾಜ್ಯ ಬೇಕರಿ, ಕಾಂಡಿಮೆಂಟ್ಸ್ ಮತ್ತು ಸಣ್ಣ ಉದ್ದಿಮೆದಾರರ ಒಕ್ಕೂಟ ಇವತ್ತು ಉದ್ಘಾಟನೆ ಆಗಿದೆ. ಒಂದು ಗಾದೆ ಇದೆ, ಭಯ ಭಕ್ತಿಯ ಮೂಲ ಅಂತ. ಯಾವತ್ತು ಸಮಸ್ಯೆ ಬರುತ್ತೆ ಅವತ್ತು ಒಗ್ಗೂಡ್ತಾರೆ. ಹೀಗೆ ಒಂದು ದಿವಸ ನನಗೆ ಫೋನ್ ಮಾಡಿದ್ರು, ಈ ರೀತಿ ಸಿಗರೇಟದು ವ್ಯಾಪಾರ ಮಾಡಿದ್ರೆ ನಮಗೆಲ್ಲ ಕರ್ಕೊಂಡೋಗಿ ಕೇಸ್ ಹಾಕ್ತಾ ಇದ್ದಾರೆ ಅಂಥೇಳಿ. ಅದಾದ ಸ್ವಲ್ಪ ದಿನದಲ್ಲೇ ನಾವು ದಿನೇಶ್ ಗುಂಡೂರಾವ್ ಅವ್ರನ್ನೆಲ್ಲ ಭೇಟಿ ಮಾಡಿ ಅದಕ್ಕೊಂದು ತಾತ್ಕಾಲಿಕ ಪರಿಹಾರ, ಅದೇನು ಆದೇಶ ಇಲ್ಲ ಯಾವುದೂ ಇಲ್ಲ, ಒಂದು ಕಂಡುಕೊಂಡು. ಅದಾದ ನಂತರ ದೊಡ್ಡ ಪ್ರಮಾಣದ ಅಂದರೆ ಲಕ್ಷದಿಂದ ಹಿಡಿದು ಕೋಟಿಗಟ್ಟಲೆ GST notice ಬಂತು. ನೋಟಿಸ್ ಬಂದ ಸಂದರ್ಭದಲ್ಲಿ ಕಾರ್ಮಿಕರ ಪರಿಷತ್ತು ಮತ್ತು ನಮ್ಮ ಪ್ರತಾಪ್ ಶೆಟ್ಟಿಯವರು ಫೋನ್ ಮಾಡಿದ್ರು, ಈ ರೀತಿ ಸಮಸ್ಯೆ ಇದೆ ಅಂಥೇಳಿ. ನನಗೆ ಆವಾಗ ತೋಚಿದ್ದು ಒಂದೇ ಒಂದು ಹೆಸರು, ನಮ್ಮ ಮಾಜಿ ಸಚಿವರು, ಮಾಜಿ ಮಂತ್ರಿಗಳು ಹಾಗೂ ಲೋಕಸಭಾ ಸದಸ್ಯರಾದಾಗಿದ್ದ ಮಾಜಿ ಲೋಕಸಭಾ ಸದಸ್ಯರಾದಂಥ ಜಯಪ್ರಕಾಶ್ ಹೆಗಡೆಯವರು. ಭಾಳ ಹತ್ತಿರದಿಂದ ಅವರನ್ನು ನಾನು ಬಲ್ಲೆ. ಅನೇಕ ಸಂದರ್ಭಗಳಲ್ಲಿ ನಾನು ಹೊರಗಡೆ ಹೋದಾಗ ಕೆಲವರು ಕೇಳ್ತಾರೆ, ನಿಮ್ದು ಯಾವ ಕಡೆ ಊರು ಅಂತ. ನಾವು ಈ ಥರ ಉಡುಪಿ ಅಂದರೆ ಎಲ್ಲಿ, ಡೆಲ್ಲಿಲಿ ನಾನು ಹೇಳ್ತಾ ಇರೋದು. ಜಯಪ್ರಕಾಶ್ ಹೆಗಡೆಯವ್ರು ಗೊತ್ತಾ ಕೇಳ್ತಾರೆ, ಹೋ ಗೊತ್ತು ಅಂತೇಳಿ. ಅವ್ರ ಬಗ್ಗೆ is A wonderful parliamentarian, ಸಂಸತ್ ಪಟು. ಯಾವ ವಿಷಯವನ್ನು ಹೇಗೆ ಮಂಡಿಸಬೇಕು, ಹಾಗೆ ಹೇಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋದು ಅವರಿಗೆ ಗೊತ್ತಿರೋದು. ನಾನು ಭಾಳ ಎದೆ ತಟ್ಟಿ ಹೇಳ್ತೀನಿ. ಆ ಸಂದರ್ಭದಲ್ಲಿ ಅವರಿಗೆ ಫೋನ್ ಮಾಡಿದೆ, ಅವ್ರ ಮನೆಗೆ ಬರ್ತೀವಿ ಅಂತ ಹೇಳಿದ್ರು. ಮನೆಗೆ ಹೋಗಿದ್ದು. ಹೋದಂಥ ಸಂದರ್ಭದಲ್ಲಿ ಆ ಕೂಡಲೇ ಹಿಂದೂ ನೋಡಲಿಲ್ಲ ಮುಂದೆ ನೋಡಲಿಲ್ಲ, ಫೈನಾನ್ಸ್ ಸೆಕ್ರೆಟ್ರಿಗೆ ಫೋನ್ ಮಾಡಿದ್ರು. ಅವರು ಫೋನ್ ಎತ್ತಲಿಲ್ಲ. ಕಡೆಗೆ ಹೀಗೆ ಚರ್ಚೆ ಎಲ್ಲ ಮಾಡಿದ್ರು, ಹೀಗೀಗಾಗಿದೆ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಹೇಳಿದ್ರು, ಇದು ಸರ್ಕಾರಕ್ಕೆ ಹೋಗಬೇಕಾದಂಥ ರೆವಿನ್ಯೂ, ಯಾವ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಕ್ಕೆ ಸಾಧ್ಯ ಇಲ್ಲ, ಇದಕ್ಕೆ ಯಾವ ರೀತಿ ಬೇರೆ ಮಾರ್ಗವನ್ನು ಕಂಡುಹಿಡಿಬೋದು ಅಂತ ಹೇಳಿ ನಾನು ಹೇಳ್ತೀನಿ ಅಂತ ಹೇಳಿದ್ರು. ಮಾರನೇ ದಿನ ಬೆಳಿಗ್ಗೆ 11 ಗಂಟೆಗೆ ನನಗೆ ಫೋನ್ ಮಾಡಿದ್ರು, ಶಿವಾನಂದ್ ಅವರು ಫೈನಾನ್ಸ್ ಸೆಕ್ರೆಟರಿ ಇಬ್ಬರು ಆಫೀಸರ್ಸ್ನ ನಮ್ಮ ಮನೆಗೆ ಕಳಿಸ್ತಾ ಇದ್ದಾರೆ ಅಂತ ಹೇಳಿ. ಅದಾದ್ರ ಮೇಲೆ ಇನ್ನೂ ಒಂದು ಸರಿ ಫೋನ್ ಮಾಡಿದ್ರು, ಈ ಸರಿ ಟೆಂಪ್ರವರಿ ರಿಲೀಫ್ ಸಿಕ್ಕಿದೆ ಅಂತೇಳಿ. ಬಹುಶಃ ಮುಖ್ಯಮಂತ್ರಿಗಳು ಆದೇಶವನ್ನು ಕೊಟ್ಟಿಲ್ಲ, ಇದು ಹೇಳಿಕೆ. ಹೇಳಿಕೆ ಮತ್ತು ಆದೇಶ ತುಂಬ ಡಿಫ್ರೆನ್ಸ್ ಇದೆ. ನಿಮ್ಗಾಗಲೇ ಅವರು ಬಿಡಿಸಿ ಹೇಳಿದ್ದಾರೆ ಜಯಪ್ರಕಾಶ್ ಹೆಗ್ಡೆ ಅವರು. ಸದ್ಯಕ್ಕೆ ನಿಮ್ಮ GST notice ಹಾಗೇ ಇದೆ, ಸ್ಟೇಟಸ್ ಕೋ ಇದೆ, ಆದೇಶ ಆಗಿಲ್ಲ. ನೀವೆಲ್ಲ ತಿಳ್ಕೊಂಡ್ಬಿಟ್ಟಿದ್ರಿ, ಓ ಇಲ್ಲ ಇದು ಹಿಂಪಡೆದಿದ್ದಾರೆ ಅಂತ, ಎಲ್ಲೂ ಇಲ್ಲ. ಅದನ್ನ ಅಷ್ಟು ಧೈರ್ಯವಾಗಿ ಓಪನ್ ಆಗಿ ಹೇಳುವಂಥ ಶಕ್ತಿ ಜಯಪ್ರಕಾಶ್ ಹೆಗ್ಡೆ ಅವ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ. ಅವ್ರು ಹೇಳಿದ್ದ ಇನ್ನೊಂದು ವಿಚಾರವೂ ಸಹ ಅಷ್ಟೇ ಸತ್ಯ. ಏನು ಅಸೆಂಬ್ಲಿಯಲ್ಲಿ ಚರ್ಚೆ ಆದರೆ ಚರ್ಚೆ ಆಗಿರುತ್ತೆ, ಅದು ಆದೇಶ ಆಗಿಲ್ಲ ಅಂತ. ಏನು ಈ ಸಮಸ್ಯೆ ಬಗ್ಗೆ ನಾನು ಗುರುರಾಜ್ ಗಂಟಿಹೊಳೆಯವರಿಗೆ ಹೇಳಿ, ಇದು ಅಸೆಂಬ್ಲಿಯಲ್ಲಿ ಪ್ರಶ್ನೆಯನ್ನು ಹಾಕಿದ್ರು. ಪ್ರಶ್ನೆಯನ್ನು ಹಾಕಿದ ಸಂದರ್ಭದಲ್ಲಿ ಅದಕ್ಕೆ ಉತ್ತರವನ್ನು ಒದಗಿಸಲಿಲ್ಲ. ಕಡೆಗೆ ಪುನಃ ಪ್ರಶ್ನೆಯನ್ನು ಕೇಳಿದಾಗ ಲಿಖಿತ ರೂಪದಲ್ಲಿ ಉತ್ತರವನ್ನು ಕೊಟ್ಟರು. ಏನಂತ ಹೇಳಿದರೆ, ಅದರಲ್ಲಿ ಎಲ್ಲೂ ನಾವು ಆದೇಶವನ್ನು ವಾಪಸ್ ತಗೊಂಡಿಲ್ಲ, ತಗೊಂಡಿದ್ದೀವಿ ಅಂತ ಹೇಳಿಲ್ಲ, ಆದೇಶವನ್ನು ಮಾಡೇ ಇಲ್ಲ, ನೋಟಿಸ್ನ ವಾಪಸ್ ತಗೊಂಡಿಲ್ಲ. ಅವರ ಹವಾಲುಗಳನ್ನು ನಾವು ಸ್ವೀಕರಿಸುತ್ತೇವೆ, ಅವರು ಕೊಟ್ಟದ್ದನ್ನು ನಾವು ಪರಿಶೀಲಿಸುತ್ತೇವೆ. ನನ್ನ ಹತ್ರ ಉತ್ತರ ಇದೆ ಈಗ. ದಯವಿಟ್ಟು ಸಮಸ್ಯೆ ಪರಿಹಾರ ಆಗಿಲ್ಲ. ಕಾನೂನಿನ ಪ್ರಕ್ರಿಯೆ ಏನಿದೆ ಈಗಾಗಲೇ ನಿಮಗೆ CA Ashok ಶೆಟ್ಟರೆಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ, ಅದನ್ನು ನಾವು ಮುಂದುವರಿಸಲೇಬೇಕಾಗುತ್ತೆ. ಎಲ್ಲಿವರೆಗೂ ಆದೇಶವನ್ನು ವಾಪಸ್ ತಗೊಳ್ಳೋದಿಲ್ಲೋ ಅಲ್ಲಿವರೆಗೂ ಅದು ಜೀವಂತವಾಗಿರುತ್ತೆ. ಯಾವತ್ತು ಬೇಕಾದರೂ ನಿಮ್ಗೆ ಪುನಃ ಅದು ರೈಸ್ ಆಗ್ಬೋದು ಇಶ್ಯೂಸು. ಯಾಕೆ ಅಂತ ಹೇಳಿದ್ರೆ ಇದು ಅತ್ಯಂತ ಸೂಕ್ಷ್ಮವಾದ ವಿಚಾರ. GST ಸೆಲ್ಗೆ ಹೋಗ್ಬೇಕಿದು. ಯಾಕೆ ಅಂತ ಹೇಳಿದ್ರೆ ಇವತ್ತು 40 ಲಕ್ಷ 30 ಲಕ್ಷ ಟರ್ನ್ ಓವರ್ ಆಗಿರೋರಿಗೆ, ಅದಕ್ಕಿಂತ ಹೆಚ್ಚಿಗೆ ಆಗಿರೋರಿಗೆ ನಿಮ್ಮನ್ನೇನಾದರೂ ಕೈ ಬಿಟ್ಟರೆ ಬೇರೆ ಯಾವುದೋ ಇಂಡಸ್ಟ್ರಿಯವರು 40, 50, 60 ಲಕ್ಷ ಟರ್ನ್ ಓವರ್ ಮಾಡಿದ್ರು ನಮ್ಮದು ಬಿಡಿ ಅಂತಾರೆ. ಆದ್ದರಿಂದ ಈಗಾಗಲೇ ಕೇಂದ್ರ ಮಂತ್ರಿಗಳು ಹೇಳಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಕಮಿಟಿ ಮಾಡಿಕೊಂಡು CA Ashok ಶೆಟ್ಟರವರ ನೇತೃತ್ವದಲ್ಲಿ ಹಾಗೆ ಜಯಪ್ರಕಾಶ್ ಹೆಗ್ಡೆಯವರ ಒಂದು ವಿಚಾರವನ್ನು ನಾವು ಸಂಕೀರ್ಣಗೊಳಿಸ್ಕೊಂಡು ಇದನ್ನೆಲ್ಲ ಇಟ್ಟುಕೊಂಡು ಒಂದು ಲೆಟರ್ ಮಾಡ್ಕೊಂಡು ನಾವು ದೆಹಲಿಗೆ ಹೋಗಲೇಬೇಕಾಗತ್ತೆ. ನಾನು ಬೇಕಾದರೆ ಇನ್ನೊಂದು ಟೀಮ್ ಏನಿದೆ ಅವ್ರ ಹತ್ರನೂ ಮಾತಾಡ್ತೀನಿ. ಒಗ್ಗಟ್ಟಿನಲ್ಲಿ ಬಲವಿದೆ, ನೀವು ತಿಳ್ಕೊಂಡಷ್ಟು ಈಸಿ ಅಲ್ಲ. ಎಲ್ಲೂ ಆದೇಶ ಆಗಿಲ್ಲ, ಇದನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಒಗ್ಗಟ್ಟಾಗಲಿಲ್ಲ ಅಂತ ಹೇಳಿದ್ರೆ, ಸ್ಪ್ಲಿಟ್ ಆಗ್ತಾ ಹೋದರೆ ನಾಳೆ ಪುನಃ ಸಮಸ್ಯೆ ಬಂದು ನಮ್ಮ ಮೇಲೆ ಬೀಳುತ್ತೆ. ಈಗ ಪ್ರತಾಪ್ ಶೆಟ್ಟಿಯವರ ನೇತೃತ್ವದಲ್ಲಿ ಒಂದು ಒಳ್ಳೆ ಟೀಮ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕ್ವಾಲಿಫೈಡ್ CA ಇದ್ದಾರೆ, ಆಮೇಲೆ ವಕೀಲರಿದ್ದಾರೆ, ಎಲ್ಲರೂ ಇದ್ದಾರೆ.
ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಪರಿಹಾರ ಕಂಡುಕೊಳ್ಳೋಣ. ಈಗಾಗಲೇ ಕಾರ್ಯಕ್ರಮ ತುಂಬ ಲೇಟ್ ಆಗಿದೆ. ನನ್ನ ಮಾತಿಗೆ ವಿದಾಯವನ್ನು ಹೇಳ್ತಾ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಮಸ್ಕರಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.